ಅಧಿಕಾರ ದರ್ಪದ ಅಮಲಿನಿಂದ ಸರ್ಕಾರ ಕೊಬ್ಬಿದೆ, ಅನ್ನದಾತರ ಮೇಲಿನ ನಿರಂತರ ಬರೆ ಎಳೆಯುತ್ತಾ ಇದೆ. ಹಾಲು ದರ ಕಡಿತಕ್ಕೆ ಕೇಂದ್ರ ಸಚಿವ ಎಚ್ ಡಿ ಕೆ ಗರಂ. ಸಿಎಂ ಕುರ್ಚಿ ಮೇಲೆ ನಮ್ಮ ಟಗರು ಕೂತಿದೆ, ಇಳಿಸೋದು ಕೊಂಬು ಮುರಿಯೋದು ಸಾಧ್ಯವೇ ಇಲ್ಲ. ದೇಶಪಾಂಡೆ ಹೇಳಿಕೆಗೆ ಸಚಿವ ಗ ಜಮೀರ್ ಗುಡುಗು. ಭಕ್ತರ ಅನುಕೂಲಕ್ಕಾಗಿ ಚಾಮುಂಡೇಶ್ವರಿ ಪ್ರಾಧಿಕಾರ ದರ್ಶನದ ವೇಳೆ ಧೂಮಪಾನ, ಗುಟ್ಕಾ, ಮೊಬೈಲ್ ನಿಷೇಧ. ಬೆಟ್ಟದಲ್ಲಿ ಅಪರಾಧ ತಡೆಗೆ ಸಿಎಂ ಸೂಚನೆ. ಸರ್ಕಾರದ ವಿರುದ್ಧ ಮತ್ತೆ ಸಾರಿಗೆ ನೌಕರರ ಸಮರ. ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ನಾಳೆ ಬೃಹತ್ ಪ್ರತಿಭಟನೆ. ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಸತ್ಯಾಗ್ರಹಕ್ಕೆ ನಿರ್ಧಾರ. ಆಂಧ್ರ ತೆಲಂಗಾಣದಲ್ಲಿ ನಿಲ್ಲದ ವರುಣಾರ್ಭಟ. ನಲ್ಗೊಂಡದಲ್ಲಿ ಹತ್ತು ಗಿರಿಜನರನ್ನ ರಕ್ಷಿಸಿದ ಪೊಲೀಸರು. ಹನ್ನೊಂದು ಗಂಟೆ ಕಾರ್ಯಾಚರಣೆ, ಬದುಕಿದ ಬಡಜೀವ.